ಅಂದರೆ ಪ್ರತಿಯೊಂದು ಮನೆಯಲ್ಲೂ ಕೆಲವರು ಹೇಳ್ತಾರೆ, ಈ ಆಡುವು, ಆಸ್ತಿ, ಅಂತಸ್ತು, ಹೆಂಡತಿ, ಮಕ್ಕಳು, ಸಂಬಂಧಿಕರು, ಏನು ನೇಮು ಫೇಮ್ ಏನು ಇರುತ್ತಲ್ಲ, ಅವೆಲ್ಲ ಕ್ಷಣಿಕ ಅಷ್ಟೇ. Hi guys, welcome back to Soundarya YouTube channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಮಧ್ಯಾಹ್ನ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾಯ್ಸ್, ಮಮ್ಮಿ ಎಲ್ಲಿಗೋ ಹೊರಟಿದ್ದಾರೆ, ಎಲ್ಲಿಗಂತ ಕೇಳೋಣ ಬನ್ನಿ. ಮಮ್ಮಿ
ಹ್ಞೂ
ಈ ಕಡೆ
ಹಾಯ್,
ಕೇಳಬಾರ್ದಲ್ವಾ, ಎಲ್ಲಿಗೆ ಹೋಗ್ತೀನಿ ಅಂತ ಕೇಳಬಾರ್ದಲ್ವಾ, ಅದಕ್ಕೆ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಹೇಳ್ಬೇಕು ನೀವೇ ಅಂತ ಅರ್ಥ.
ನಾನೇ ಹೇಳ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಮನೇಲಿ ಸ್ವಲ್ಪನೂ ಕೂಡ ರೇಷನ್ ಇಲ್ಲ. ರೇಷನ್ ತರಬೇಕು, ಎಣ್ಣೆ, ಬೇಳೆ, ಗೋಧಿ ಹಿಟ್ಟು, ಸೋಪು, ಸಬೀನಾ, ಸೋಪಿನ ಪುಡಿ, ಆ ಥರದ್ದು ಏನೂ ಇಲ್ಲ, ಎಲ್ಲ ತೊಗೊಂಡು ಬರಬೇಕು. ಹಾಗೆ ಕರೆಂಟ್ ಬಿಲ್ ಕಟ್ಟಬೇಕು ಅಂತ ಹೊರಟೆ. ಆನ್ the way ಹಂಗೆ ಕರೆಂಟ್ ಬಿಲ್ ಕಟ್ಟೋಣ ಅಂದರೆ ಅದಕ್ಕೆ ಇವತ್ತು ಸಂಡೇ, ನಾಳೆ ಹೋಗ್ಬೇಕಾಗುತ್ತೆ.
ಸಂಡೇ ಇವತ್ತು.
ಹೆಂಗೂ ಹೊರಟಿದ್ದೀನಿ. ಬಾ ಬಾಡಿಗೆಯವರಿಗೆ ಬೇರೆ ಬಾಡಿಗೆ ಕೊಡಬೇಕಲ್ವ, ಓನರ್ ಆಂಟಿಗೆ, ಹಂಗೆ ದುಡ್ಡು ಬಿಡಿಸ್ಕೊಂಡು ಬರೋದಕ್ಕೆ ಅಂತಲೇ ಮೇನ್ ಹೊರಟಿದ್ದು. ಅದ್ರ ಜೊತೆಗೆ ನಾನು ರೇಷನ್ ತರಬೇಕು ಅಂತ ಮುಂಚೆನೇ ಅಂದ್ಕೊಂಡಿದ್ದು. ಅವಾಗ ಆನ್ the way ಹಂಗೆ ಆವಾಗಲೇ ತರಬೇಕು ಅಂತ ಹೊರಟಿದ್ದೀನಿ. ಎರಡು ಕೆಲಸ ಆಗುತ್ತೆ. ನಾಳೆ ಮಾತ್ರ ಮತ್ತೆ ಇನ್ನೊಂದು ಸಲ ಹೋಗ್ಬಿಟ್ಟು ನಾನು ಕರೆಂಟ್ ಬಿಲ್ ಕಟ್ ಬರೋದು ಕಟ್ ಬರೋಂಥದ್ದು.
ಇದೇನು ಬೇಡ ಅನ್ಸುತ್ತೆ ಔಟ್ಫಿಟ್ಟಿಗೆ ಅಲ್ವಾ ಗಾಯ್ಸ್?
ಗೊತ್ತಿಲ್ಲ ನೋಡಿ, ವೇಲ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತಾ, ಹಿಂಗೆ ಚೆನ್ನಾಗಿ ಕಾಣುತ್ತಾ
ಶರ್ಟಿಗೆ ಆಲ್ಮೋಸ್ಟ್ ವೇಲ್ ಚೆನ್ನಾಗಿ ಕಾಣಲ್ಲ.
ಬೇಡವಾ?
ಹ್ಞೂ ಒಂದು ಪಕ್ಷ ಟೀ ಶರ್ಟ್ ಆಗಿದ್ರೆ ಹಿಂಗೆ ಹಾಕೊಂಡು ಹೋಗ್ಬೋದಿತ್ತು ಹಿಂಗೆ.
ಏನು ಅನ್ಕೊಂತಾರೋ ಏನೋ ಜನ ಅಂತ.
ಶರ್ಟಿಗೆ ಅಷ್ಟಾಗಿ ಹಾಕ ನೋಡಿಲ್ಲಪ್ಪ ಎಲ್ಲೂ. ನಿನ್ನ ಇಷ್ಟ.
ಓಕೆ,
ನಾನು ಬಿಟ್ಟಂತ ಒಂದು ರಂಗೋಲಿ ನೋಡಿ.
ಫಸ್ಟ್ ದುಡ್ಡು ಇಸ್ಕೊಂಡು ಆಮೇಲೆ ರೇಷನ್ ತಗೊಂಡು ಬರ್ತೀನಿ. ತರಕಾರಿ ಹಸಿರು ಒಂದು ತೊಗೊಂಬರ್ಬೇಕು, ಕಾಯಿ ತರಬೇಕು, ಹಸಿರುಗಾಯಿ ಕಾಯಿ ತರಬೇಕು. ಫೋನ್ ಮಾಡ್ತೀನಿ, ಬೇರೆ ಮೊಬೈಲ್ ಇದೆ ರಿಸೀವ್ ಮಾಡು, ಇದ್ರಲ್ಲಿ ನಂಬರ್ ಇದೆಯಲ್ಲ ಅದು ಮಾಡ್ತೀನಿ ಆಯಿತಾ. ಓಕೆ, ಬಾಯ್, ಟೇಕ್ ಕೇರ್. ಹಾಂ, ಹುಷಾರು.
ಬರ್ತಾ
ಏನು ತರಲಿ ಬತ್ತಾ ಹೇಳು, ಏನು ತರಬೇಕು ಹೇಳು?
ಏನು ತರ್ತೀಯ? ಏನು ತರ್ತೀಯ? ಬಾಯಿ ಚೆನ್ನಾಗಿಲ್ಲ, ಏನೋ ತಿನ್ನಬೇಕು ಅಂತ ಅನ್ನಿಸ್ತಲ್ಲ ನನಗೆ, ಅವಾಗ ಚೆನ್ನಾಗಿರಲ್ಲ ನನ್ನ ಬಾಯಿ.
ಹ್ಞೂ, ಸಮೋಸ ತರಲ್ಲ,
ಮನೆಗೇನೋ ನಾನ್ ವೆಜ್ ಮಾಡಿದಾಗಲೂ ಕೂಡ ಅವಾಗಲೇ ಏನೋ ಇದೇ ಥರ ಆಗಿರುತ್ತೆ.
ಸಮೋಸ ತರಲ್ಲ,
ಸಮೋಸ ನನಗೆ ಇಷ್ಟ ಆಗಲ್ಲ.
ಮತ್ತು ಎಗ್ ಪಪ್ ತರಲ್ಲ, ಎಗ್ ಪಪ್ ತರಲ್ಲ.
ಬೇಡಪ್ಪ, ಹಾಗೆ ಏನು ತಿಂತಾರೆ, ಬಾಯೆಲ್ಲ ಆಗುತ್ತೆ.
ಹ್ಞೂ, ಮತ್ತು ಚಿಕನ್ ತರಲ್ಲ, ಚಿಕನ್ ಚಿಕನ್
ಎಗ್ ಪಫ್ ತಿಂದಾಗ ಇಷ್ಟ ಆಗಲ್ಲ.
ತರ್ತೀಯಾ?
ಒಂದು ಎರಡು ದಿನ ಬಿಟ್ಟು ತಗೊಂಬರ್ತೀನಿ ಚಿಕನ್. ಇವಾಗ ಮಾಡೋಕ್ಕೋಗಲ್ಲ.
ತಂದರೆ ಫಾರಮ್ ತರ್ಬೇಕು, ಯಾಕೆ ನಂಗೆ ಫಾರಮೇ ಇಷ್ಟ.
ಆಯಿತು, ಫಾರಮ್ ಫಾರಮ್ ತಗೊಂಡು ಬರ್ತೀನಿ. ಈಗ ಏನು ತರ್ಬೇಕು ಹೇಳು?
ಏನು ತರ್ತೀಯ ಅಂದರೆ ಪಾನಿಪುರಿ ಬಾಯಿ ಇದಾಗೈತೆ, ಅದು ಲಿಕ್ವಿಡ್ ಥರ ಖಾರ ಇರುತ್ತೆ, ತಿನ್ನೋಕ್ಕಾಗಲ್ಲ, ಏನು ಮಾಡೋದು?
ಪಾನಿಪುರಿ. ಪಾನಿಪುರಿ ತಗೊಂಬರ್ತೀನಿ ಎರಡು ಪ್ಲೇಟ್.
ಇದು ಗೋಬಿ ಮಂಚೂರಿ
ಗೋಬಿ ಮಂಚೂರಿ ಇದ್ರೆ ಗೋಬಿ ಮಂಚೂರಿ, ಇಲ್ಲಾಂದರೆ ಪಾನಿಪುರಿ ಆಯಿತಾ? ಎರಡರಲ್ಲಿ ಯಾವ್ದಾರ ಒಂದು ತಗೊಂಬರ್ತೀನಿ. ಹಾಂ, ಪಾನಿಪುರಿ ಎರಡು ಪ್ಲೇಟು, ಗೋಬಿ ಮಂಚೂರಿ ಎರಡು ಪ್ಲೇಟು.
ಎರಡೆರಡು ಪ್ಲೇಟಾ?
ಹೌದು,
ಸಾಕು ಒಂದೊಂದು ಅಲ್ವಾ ಗಾಯ್ಸ್?
ಇಬ್ಬರಿದ್ದೀವಿ ಅಂದರೆ ಎರಡು ಪ್ಲೇಟ್ ಬೇಕು. ಒಂದು ಪ್ಲೇಟ್ ಎಲ್ಲಿಗೆ ಆಗುತ್ತೆ? ಯಾವ ಮೂಲಿಗೆ ಆಗಲ್ಲ.
ಒಂದು ಪ್ಲೇಟ್ ಗೋಬಿ ಮಂಚೂರಿ, ಒಂದು ಪ್ಲೇಟ್ ಪಾನಿಪುರಿ ಸಾಕಲ್ವಾ? ನನಗೆ ಈ ಟೈಮಲ್ಲಿ ಒಂದು ಫ್ಲ್ಯಾಶ್ ಆಯಿತು ಮಮ್ಮಿ. ಅಂದರೆ ಪ್ರತಿಯೊಂದು ಮನೆಯಲ್ಲೂ ಕೆಲವರು ಹೇಳ್ತಾರೆ ಲಿಫ್ಟಿಗೆ ಬಂತ,
ಯಾಕೆ ಅದು ಒತ್ತುತ್ತೀನಿ ಲಿಫ್ಟಿಗೆ ಬರುತ್ತೆ?
ಏ ಇಲ್ಲಪ್ಪ ನಂಗೆ ಬರುತ್ತೆ ನೋಡು, ಬಂತಾ?
ಇಲ್ಲ, ಅದೇನೋ ಟಚ್ ಆದ ತಕ್ಷಣ ಹಂಗೆ ಆಗುತ್ತೆ ಅನ್ಸುತ್ತೆ.
ಹೌದಾ, ಗೊತ್ತಿಲ್ಲಪ್ಪ.
ಹ್ಞೂ
ಪ್ರತಿಯೊಂದು ಮನೆಯಲ್ಲೂ ಕೆಲವರು ಹೇಳ್ತಾರಪ್ಪ, ಅಂದರೆ ಒಬ್ಬರು ಮನೆಯಲ್ಲಿ ಏನು ಅಂದರೆ ಒಬ್ಬರು ಜಾಸ್ತಿ ಖರ್ಚು ಮಾಡ್ತಾರೆ ಅಂದರೆ ಇನ್ನೊಬ್ರು ಜಾಸ್ತಿ ಹಿಡಿತ ಮಾಡೋದನ್ನ ನೋಡ್ತಾರೆ ಜಾಸ್ತಿ. ಒಬ್ರು ಧಾರಾಳ ಕೈ ಆದರೆ ಇನ್ನೊಬ್ರು ಹಿಡ್ತ ಕೈ ಆಗಿರುತ್ತಂತೆ. ಅದರಲ್ಲಿ ನಿಂದು ಯಾವುದು ಕೈ?
ಅಂದ್ರೆ ಧಾರಾಳ ಅಂತಾಗೆ ಅಷ್ಟೊಂದು ಅಮೌಂಟ್ ಇಲ್ಲದೆ ಇರ್ಬೋದು. ನನಗೆ ಇರೋವರೆಗೂ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಭೂಮಿ ಮೇಲೆ ಬದುಕಿರೋದೇ ಒಂದು ಎರಡು ದಿನ, ಎಲ್ಲ ಅದು ಸುಖ ಅನುಭವಿಸ್ಕೊಂಡು ಹಂಗಂತ ಬೀದಿಗೆ ಹೋಗಿ ಇತ್ಕೊಂಡ್ಬಿಟ್ಟು ತಿಂತ ತಿಂತ ಕೂತ್ಕೊಂಡ್ಬಿಡೋದು ಅಂತ ಅಲ್ಲ, ಎಲ್ಲದೂ ಬೇಕು. ಅದಕ್ಕೆ ಹಾರ್ಡ್ ವರ್ಕ್ ಮಾಡಬೇಕು, ಏನಾದರೂ ವರ್ಕ್ ಮಾಡಬೇಕು. ವರ್ಕ್ ಅಂದ ತಕ್ಷಣ ಏನೋ ವರ್ಕ್ ಸಿಕ್ಕ ತಕ್ಷಣ ಯಾರು ಸಿಕ್ಕರು ಹೋಗೋದಂತಲ್ಲ, ಅದು ನಮಗೆ ಸೂಟಬಲ್ ಆಗಿರಬೇಕು. ನಮ್ಮ ಮನೆ ರುಟೀನು, ನಮಗೆ ಊಟ ತಿಂಡಿ ಬೇರೆದೆಲ್ಲ ನಮ್ಮದು ಪರ್ಸ್ನಲ್ ಕೆಲಸಗಳು ಎಲ್ಲದಕ್ಕೂ ಸೂಟ್ ಆಗಿರೋಂಥ ಕೆಲಸ ಆಗಬೇಕು. ಅರ್ನಿಂಗ್ ಮಾಡಬೇಕು, ಜೀವನ ಮಾಡಬೇಕು, ಚೆನ್ನಾಗಿರ್ಬೇಕು ಲೈಫಲ್ಲಿ. ಹಂಗಂತ ದುಡ್ಡು ಕುಡಿಕಿ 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 ದುಡ್ಡು ನೋಡ್ಕೊಂಡೆ ಸತ್ಬಿಟ್ರೆ ಒಂದು ಟೈಮಲ್ಲಿ ಹಂಗಲ್ಲ. ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿರ್ಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿರ್ಬೇಕು, ಎಲ್ಲ ರೀತಿಯಲ್ಲೂ ಚೆನ್ನಾಗಿರ್ಬೇಕು. ಆ ಜೀವನಕ್ಕೆ ಆಗೋಷ್ಟು ದುಡ್ಡನ್ನು ಮಾಡೋದಕ್ಕೆ ಟ್ರೈ ಮಾಡಬೇಕು. ಈಗ ಏನು ತಗೊಂಡೋಗ್ತಾರೆ ಮನೆ ಯಾವುದೋ ಒಂದು ಅದನ್ನು ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ. ಎರಡು ತಿಂಗಳಾಯಿತು, ಟೂ ಮಂತ್ಸ್ ಬ್ಯಾಕು ಒಬ್ಬರು, ಅವ್ರ ಹೆಸರು ಅಷ್ಟಾಗಿ ಗೊತ್ತಿಲ್ಲ, ಕೋಟಿ ಕೋಟಿ ಆ ಎಲ್ಲ ಚೆನ್ನಾಗಿ ಆಸ್ತಿ ಇದೆಲ್ಲ ಮಾಡಿದರು, ಕೋಟಿ ಕಟ್ಟಿ.
ಇಲ್ಲೇ ಉಡುಪಿ ಹತ್ರ.
ಹಾಂ, ಉಡುಪಿ ಹತ್ರ. ಹಾಂ, ಆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಟ್ಟಿದ್ರು ಅಂತೆ.
ಹ್ಞೂ
ನೀವು ಅಷ್ಟೆಲ್ಲ ಕಟ್ಟಿ ಬರೀ ನಾಲ್ಕೇ ವರ್ಷ ಆಗಿದ್ದವರು ಅಷ್ಟು ಕೋಟಿ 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 ಹಣ ಸಂಪಾದನೆ ಮಾಡಿ ಮನೆ ಕಟ್ಟಿ ಬೇಕಾದಂಗೆ ಅವ್ರಿಗೆ ಅವ್ರಿಗೆ ಇಷ್ಟ ಬಂದ ಮನೆ ಕಟ್ಕೊಂಡಿದ್ರು ಅವರು. ಅವರ ಒಂದು ಇದು ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತಲ್ವಾ? ಇವಾಗ ಅವ್ರು ಇರೋವರೆಗೂ ಒಂದು ಒಳ್ಳೆ ಮನೆಗೆ ಇದ್ದಿದ್ರೆ ಸ್ವಲ್ಪ ದುಡ್ಡು ಕಮ್ಮಿ ಆಗಿದ್ರು ಚಿಂತೆ ಇಲ್ಲ. ಬಟ್ ಆದರೆ ಅಲ್ಲ ಹೇಳಿದ್ದು ದುಡ್ಡೈತೆ ಅಂದ ತಕ್ಷಣ, ದುಡ್ಡು ಸಿಕ್ಕ ತಕ್ಷಣ ಪ್ರಾಣ ಬಿಡಬೇಕು ಅಂತಲ್ಲ, ಜೀವ ಐತೆ ಅಂದ ತಕ್ಷಣ ದುಡ್ಡೇ ನೋಡ್ಕೊಂಡು ಹೋಗೋದಂತಲ್ಲ, ಎಲ್ಲದಕ್ಕೂ ಸೂಟಬಲ್, ಎಲ್ಲ ನೆಮ್ಮದಿಯಾಗಿರ್ಬೇಕಷ್ಟೇ. ಹಂಗಂತ ದುಡ್ಡು ಕುಡಿಕೊಂಡ್ ಬದುಕಿ ಅಯ್ಯೋ ಅಯ್ಯೋ ಅಂತ ಬದುಕಕ್ಕೆ ನಮ್ಮ ಕೈಲಿ ಆಗಲ್ಲ. ಅದೊಂದು ಎಂಜಾಯ್ ಮಾಡಬೇಕು, ಮುಂದೆ ಲೈಫಿಗೂ ಸೇಫ್ ಮಾಡಬೇಕು, ಅದೊಂದು ಐತೆ. ನಾವು ನೋಡೋಣ ನಮ್ಮ ಹಣೆ ಬರ ಹೆಂಗಿದೆಯೋ. ನಾನು ಅದಕ್ಕೆ ಸ್ಟ್ರಗಲ್, ತುಂಬ ಸ್ಟ್ರಗಲ್ ಪಡ್ತೀನಿ.
ಫಾರ್ ಎಕ್ಸಾಂಪಲ್ ಇವಾಗಲೇ ಗೊತ್ತಾಯ್ತಲ್ಲ, ನಾನು ಒಂದು ಪ್ಲೇಟ್ ಗೋಬಿ ಮಂಚೂರಿ ಒಂದು ಪ್ಲೇಟ್ ಪಾನಿಪುರಿ ತಗೊಂಬ ಅಂತ ಹೇಳ್ತೀನಿ.
ಹಾಂ
ನಮ್ಮ ಮಮ್ಮಿ ಎರಡು ಪ್ಲೇಟ್ ಗೋಬಿ ಮಂಚೂರಿ ಎರಡು ಪ್ಲೇಟ್ ಪಾನಿಪುರಿ ತಗೊಂಬರ್ತೀನಿ ನೀನು ಅಂತ ಹೇಳ್ತಾರಲ್ಲ, ಈ ಒಂದು ಸಿಚುವೇಶನ್ಗೆ ನನಗೆ ಅದು ನೆನಪಂತು, ಅದಕ್ಕೆ ಹೇಳಿದೆ.
ಹ್ಞೂ ಈಗ ಒಂದು ಪ್ಲೇಟ್ ತಂದ್ಬಿಟ್ಟು ಬೈಟು ಬೈಟು ಮಾಡ್ಕೊಂಡು ತಿನ್ನೋದ್ರಲ್ಲಿ ಏನು ಜೀವ ಅಂತ ಭೂಮಿ ಮೇಲೆ ಹುಟ್ಟಿರೋದೇ ಹೇಳ್ಬೇಕು ಅಂದರೆ, ಕೆಲವ್ರು ಹೇಳಿರೋದು ನನಗೂ ಅದನ್ನು ಮೈಂಡಲ್ಲಿ, ನನಗೆ ಯಾರೋ ಕೇಳಿದ್ದು ನಂಗೆ ಕಿವಿ ಬಿತ್ತು, ನನಗದು ಫಿಕ್ಸ್ ಆಗಿದೆ. ಫಿಕ್ಸ್ ಆಗಿದೆ ಅಂದರೆ ಅದೇ ಅಂತಲ್ಲ, ತಿನ್ನೋದಕ್ಕೋಸ್ಕರನೇ ಹುಟ್ಟಿರೋದು ಅಂತೆ. ತಿನ್ನೋದಕ್ಕಂತ ತಕ್ಷಣ ಸಿಕ್ ಸಿಕ್ಕಿ ತಿನ್ನೋದಲ್ಲ, ಕೈಲಿ ಆಗೋದಕ್ಕೂ ಪರದಾಡೋದಲ್ಲ. ಒಂದು ಅಟ್ಲೀಸ್ಟ್ ಒಂದು ಪಾನಿಪುರಿ ಎರಡು ಪ್ಲೇಟ್ ತಿನ್ನೋಕ್ಕಾಗಲ್ವಾ ತಾಯಿ ಮಗಳಿಗೆ? ಒಂದು ಪ್ಲೇಟ್ ತಂದು ಬೈಟು ಮಾಡ್ಕೊಂಡು ತಿನ್ನೋದ್ರಲ್ಲಿ ಏನಿದೆ ಅಂತ ಹೇಳೋದು ಅಲ್ವಾ? ಅಯ್ಯೋ, ನನಗೆ ಇದ್ರ ಬಗ್ಗೆ ಏನಂತ ಗೊತ್ತಾಗಲ್ಲ. ಅವ್ರ ಮನ್ಸಿಗೆ ಹೆಂಗೆ ತಿಳಿಯುತ್ತೆ ಹಂಗೆ ನಡ್ಕೊಂಡು ಹೋಗ್ಬೋದು. ಇದ್ರ ಬಗ್ಗೆ ಟೈಟ್ ಮಾಡೋದು, ಟೈಟ್ ಆಗಿರ್ತಾರಲ್ಲ ಅಂಥವ್ರಿಗೆ ನೀನು ಏನು ಹಿಂಗಿದೆಯಾ ಅಂತ ನನಗೆ ಬೈದು ಬುದ್ಧಿ ಹೇಳೋಕ್ಕಾಗಲ್ಲ. ಬಟ್ ನನಗೆ ನೀನು ಟೈಟಾಗಿರೋದ್ರೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಟೈಟ್. ನಾನು ನೋಡಿ, ನಾನು ಎಷ್ಟು ನಾ ನಮಗೆ ಗೊತ್ತದು, ನೋಡ್ರವ್ರು ಹೇಳ್ಬೇಕು ಅಷ್ಟೇನೆ. ಟೈಟಾಗಿ ಎಷ್ಟಿರ್ಬೇಕೋ ಅಷ್ಟು ಇರ್ತೀನಿ. ಮುಂದಿನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ನೋಡ್ಕೊಂಡು ಇದು ಮಾಡ್ತೀನಿ. ದೇವ್ರ ಭಗವಂತ ಅಷ್ಟೊಂದು ದೊಡ್ಡ ಅಮೌಂಟ್ ದೊಡ್ಡ ಮಟ್ಟಕ್ಕೆ ನನಗೆ ಕೊಟ್ಟರೆ ಖಂಡಿತವಾಗಿ ನಾನು ಮುಂದಿನ ಲೈಫಿಗೆ ಎಲ್ಲದಕ್ಕೂ ಸೆಟಲ್ ಮಾಡೋ ಅಷ್ಟು ನನಗೆ ಇದೆ. ಬಟ್ ಭಗವಂತನ ದಯೆನೂ ಬೇಕಲ್ವ, ದೇವ್ರ ದಯೆನೂ ಬೇಕು, ನಮ್ಮ ಹಾರ್ಡ್ ವರ್ಕ್ನು ಬೇಕು. ಈಗಿನ ಒಂದು ಜಾಯಮಾನದಲ್ಲಿ ಅಲ್ಲಿ ತರ್ತಾರೆ ಇಲ್ಲಿ ತಿಂತಾರೆ, ಅಲ್ಲಿ ತರ್ತಾರೆ ಇಲ್ಲಿ ತಿಂತಾರೆ, ಅದೇ ಆಗೋಗ್ಬಿಟ್ಟಿದೆ. ದುಡ್ಡು ಕೂಡಿಕ್ಕಂತ ಶ್ರೀಮಂತರು ಎಲ್ಲೋ ಇದ್ದಾರೆ, ಅವರೆಲ್ಲ ಎಲ್ಲ ಒಮ್ಮೆ ಕೆಲವು ಪಡ್ಕೊಂಡಿರೋಂಥ ಹೈ ಲೆವೆಲ್ ಜನ. ಇಲ್ದಿರೋರು ತಿನ್ನೋ ಥರದ್ದು ತಿನ್ನೋದು ಥರ ತಿನ್ನೋದಾಗಿದೆ. ಏನೋ ನೋಡ್ಕೊಂಡು ಹೋಗ್ಬೇಕು ಮುಂದೆ ನಾ ಬದುಕರ ಯಾರು ಹೇಳಿ ಅಲ್ವಾ? ಕೂಡಿಟ್ಟು ಸಾಯೋರು ಎಷ್ಟೋ ಜನ ಇರ್ತಾರೆ. ಇನ್ನೊಂದು ಈ ಕೂಡಿಟ್ಬಿಟ್ಟು ಪ್ರಾಣ ಹೋಯ್ತು ಅಂದರೆ ಅಟ್ಲೀಸ್ಟ್ ತಿನ್ನೋದನ್ನ ನೆಮ್ಮದಿ ಬೇಡವಾ ಅಂತ ನಾನು ಕೇಳೋದಷ್ಟೇ. ತಿಂದಿದ್ದನ್ನ ಮನಸ್ಸಿಗೆ ನೆಮ್ಮದಿ ಸಿಗೋದು ಅದೇ. ತಿಂದಿದ್ದು, ಉಟ್ಕೊಂಡಿದ್ದು, ತೊಟ್ಕೊಂಡಿದ್ದು, ಪ್ರೀತಿಯಿಂದ ನಡ್ಕೊಂಡಿದ್ದು, ಒಂದು ನಾಲ್ಕು ಜನ ಪ್ರೀತಿ ಸಂಪಾದನೆ ಮಾಡೋ ಅಂಥದ್ದೇ ಸಿಕ್ ಓ ಅದೇ ಅಷ್ಟಂತ ನಾನು ಹೇಳ್ತೀನಿ. ಅಷ್ಟನ್ನು ನಾವು ಪಡ್ಕೋಬೋದು. ನೆಕ್ಸ್ಟ್ ಅನದರ್ ಹೆಚ್ಚಾಗಿ ಬಂತು ಅಂದರೆ ಕೂಡಿಕ್ಕಂಥದ್ದು. ಅದ್ರ ಬಗ್ಗೆ ನಾನು ಕೇಳಿದ್ರೆ ಇಷ್ಟು ಹೇಳಬಲ್ಲೆ.
ಇನ್ನೊಂದು ಹೇಳ್ತಾರಲ್ವ, ಏನಂತ ಅಂದರೆ ನೆಕ್ಸ್ಟು ಈಗ ಕ್ಷಣ ಹಿಂಗಿದೀವಿ ಅಂದರೆ ನೆಕ್ಸ್ಟು ಇರ್ತೀವೋ ಇಲ್ಲೋ ಗೊತ್ತಿಲ್ಲ ಅಲ್ವಾ, ನಾಳೆನೂ ಇರ್ತೀವೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ
ಇರೋಷ್ಟು ದಿನ ಈಗ ಇದೀವಿ ಅಂದರೆ ಈ ಕ್ಷಣನ ನಾವು ಖುಷಿ ಪಡಬೇಕು, ಖುಷಿಯಿಂದ ಪ್ರತಿಯೊಂದು ಟೈಮು ಕೂಡ ಖುಷಿಯಿಂದ ಕಳಿಬೇಕು ಅಷ್ಟೇ ಅಲ್ವಾ.
ಹ್ಞೂ
ಏನು ಅಂದರೆ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಅವ್ರು ಹೇಳಿದರು ಏನಂತ ಅಂದರೆ, ಒಬ್ಬ ಮನುಷ್ಯ ದೇವ್ರ ಹತ್ರ ಕೇಳ್ತಾನಂತೆ, ನಂದು ನಂದು ಅನ್ನೋದೇನು ಅಂತ. ಈಗ ಅಷ್ಟು ಮನೆ ಕಟ್ಟಿದೆ, ಅಷ್ಟು ಹೆಂಡ್ತಿ ಮಕ್ಕಳು, ಅಪ್ಪ ಅಮ್ಮ, ಮತ್ತು ಏನು ಆಸ್ತಿ ಅಡವು ಏನು ಮಾಡಿರ್ತೇನಲ್ಲ ಹೆಸರು ಅವೆಲ್ಲ ಕೇಳ್ಬಿಟ್ಟು ಇವೆಲ್ಲ ನಂದಲ್ವಾ ಅಂತ ಕೇಳ್ತಾನೆ. ಇಲ್ಲ, ಯಾವುದು ನಿಂದಲ್ಲ ಅಂತ ಭಗವಂತ ಹೇಳ್ತಾನಂತೆ. ಹಂಗಾರೆ ಈ ದೇಹ ಈ ದೇಹನೂ ನಂದೇ ಹಂಗಾದ್ರೆ ಅಂತ ಹೇಳ್ತಾನೆ. ಇಲ್ಲ, ಈ ದೇಹನೂ ಕೂಡ ನಿಂದಲ್ಲಪ್ಪ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದಮೇಲೆ ಇನ್ನೂ ಒಂದು ಕೇಳ್ತಾನೆ, ಬಟ್ ಆ ಟೈಮಲ್ಲಿ ನಂಗೆ ನೆನಪಾಗಲಿಲ್ಲ, ಇವಾಗ ನೆನಪಾಗ್ತಿದೆ ಎಡಿಟ್ ಮಾಡಬೇಕಾದ್ರೆ, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಕೂಡ ಕೇಳ್ತಾನೆ, ಅದು ಏನಂದರೆ ಈ ಕಡೆ ಈ ದೇಹನೂ ನಂದಲ್ಲ, ಗಂಡ ಹೆಂಡತಿ ಮಕ್ಕಳು ಸಂಬಂಧಿಕರು ಅಡವು ಆಸ್ತಿ ಅಂತಸ್ತು ಮನೆ ಇವ್ಯಾವು ನಂದಲ್ಲ ಅಂದಮೇಲೆ ಕೊನೆಗೆ ಉಳಿದಿದ್ದು ಒಂದೇ, ಅದು ನನ್ನ ಆತ್ಮ, ಇದಾದ್ರೂ ನಂದ ಅಂತ ಕೇಳ್ತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ಇಲ್ಲಪ್ಪ ಈ ಆತ್ಮನೂ ಕೂಡ ನಿಂದಲ್ಲ, ಅದು ಪರಮಾತ್ಮಂದು ಅಂತ. ಅವಾಗ ಆ ವ್ಯಕ್ತಿ ಶಾಕ್ ಆಗ್ಬಿಟ್ಟು, ಹಂಗಾದ್ರೆ ನಂದು ಅನ್ನೋದೇನು, ನಂದೇನು ಇಲ್ವಾ ಹಂಗಾದ್ರೆ ಅಂತ ಕೇಳ್ತಾನೆ. ಹಂಗಾರೆ ನಂದು ಅನ್ನೋದೇನು, ನಂದು ಅನ್ನೋದೇನು ಇಲ್ವಾ, ಅನ್ನೋ ಥರ ಕೇಳ್ತಾನೆ. ಅದಕ್ಕೆ ಭಗವಂತ ಏನು ಹೇಳ್ತಾರೆ ಅಂದರೆ, ನಿಂದು ಅನ್ನೋದಂದರೆ ಇಷ್ಟು ದಿನ ನೀನು ಭೂಮಿ ಮೇಲೆ ಎಷ್ಟು ಒಂದು ಪ್ರತಿ ಕ್ಷಣ ಏನಿದ್ದಲ್ಲ ಆ ಪ್ರತಿ ಕ್ಷಣ ನಿಂದು ಅಷ್ಟೇ ಬಿಟ್ಟರೆ ಈ ಆಡು ಆಸ್ತಿ ಅಂತಸ್ತು ಹೆಂಡ್ತಿ ಮಕ್ಕಳು ಸಂಬಂಧಿಕರು ಏನು ನೇಮು ಫೇಮು ಏನು ಇರುತ್ತಲ್ಲ ಅವೆಲ್ಲ ಕ್ಷಣಿಕ ಅಷ್ಟೇ.
ಅಷ್ಟೇ ಅಷ್ಟೇ.
ಆಗಿನ ಕ್ಷಣ ನೀನು ಇದ್ದ ಇದ್ದಿದ್ದ ದಿನ ಇದ್ದಷ್ಟು ನೀನು ಬಂದು ಹಿಂಗೆ ಹೋಗಿರುತ್ತಷ್ಟೇ. ಬಟ್ ನಿಂದು ಅನ್ನೋದೇನು ಅಂದರೆ ಇಷ್ಟು ದಿನ ಏನು ಬದುಕಿದ್ದಲ್ಲ, ಇಷ್ಟು ದಿನ ಏನು ನಿಂದು ಕ್ಷಣಗಳಿದ್ವಲ್ಲ, ಪ್ರತಿ ಕ್ಷಣ ಕೂಡ ನಿಂದು. ಪ್ರತಿ ಕ್ಷಣವೂ ನೀವು ಖುಷಿಯಿಂದ ಸಂತೋಷದಿಂದ ನೆಮ್ಮದಿಯಿಂದ ಬದುಕಬೇಕು, ಅದೇ ಜೀವನ ಅಂತ ಹೇಳಿದ್ರಂತೆ. ಅದು ಈ ಕ್ಷಣಕ್ಕೆ ನೆನ್ಪು ಬಂತು ನೀನು ಹೇಳಿದ್ದಕ್ಕೆ ಅಲ್ವಾ ಗೈಸ್? ಇದು ಕೂಡ ನಿಜ ಅನ್ಸುತ್ತೆ ಒಂದೊಂದ್ಸತಿ. ಇಲ್ಲ ಕೂಡಿಟ್ಟು ಕೂಡಿಟ್ಟು ಬದುಕ್ತಾರಲ್ವಾ, ಅವರಿಗೆ ಒಂದ್ಸತಿ ಒಂದು ನಿಜ ಅಲ್ವಾ ಅಂತ ಅನ್ಸುತ್ತೆ.
ಹೌದು, ಕೂಡಿ ಇಡಬೇಕು. ಯಾಕಂದರೆ ನಾವು ನಾವು ಏನು ಈಗ ಸತ್ಬಿಡ್ತೀವಿ ಅಂತ ಯಾರಿಗಾದ್ರೂ ಗೊತ್ತಾ ಗಾಯ್ಸ್? ಅಲ್ಲ, ಅದು ಅದು ಹೇಳೋದಲ್ಲ ವರ್ಡು, ಅದು ಹೇಳಿದ್ದು ಮಾತಿನ ವಿಷಯ. ನಾವು ಈಗಲೇ ನಮ್ಮ ಪ್ರಾಣ ಹೋಗ್ಬಿಡುತ್ತೆ ಅಂತ ಗೊತ್ತಾ? ನಾಳೆ ಇರ್ತೀವಲ್ವ, ನಾಳೆಗೋಸ್ಕರ ಎಷ್ಟು ಬೇಕೋ ಅಷ್ಟು ಅಲ್ವಾ. ನಮ್ಮನ್ನ ಹೆಚ್ಕೊಂಡ್ರೆ ಮಕ್ಳು ಇರ್ತಾರೆ, ನಮ್ಮನ್ನ ಹೆಚ್ಕೊಂಡ್ರೆ ಏನಿರ್ತಾರಲ್ವ, ಅವ್ರಿಗೆ ಮಾಡೋದು ತಪ್ಪೇನಿಲ್ಲ. ಅದಕ್ಕೋಸ್ಕರ ಹಾರ್ಡ್ ವರ್ಕ್ ಮಾಡಬೇಕು, ಅವ್ರಿಗೂ ಒಂದಷ್ಟು ಮಾಡಬೇಕು. ಹಂಗಂತ ನಾವೇ ತಿಂದು ನಾವು ಇದೀವಲ್ಲ, ನನ್ನ ತಂದೆ ತಿಂದೆ ಅನ್ನೋದನ್ನು ಕೂಡ ಅಷ್ಟು ಸರಿಯಲ್ಲ. ಇರೋವರೆಗೂ ಸಾಧ್ಯ ಆಗೋದೇ ಅಷ್ಟು. ಅವ್ರು ಇದ್ದಾರೆ ಅಂದರೆ ಅವ್ರು ಅವ್ರು ದುಡ್ದಿದ್ದು, ಅವ್ರು ತಂದಿದ್ದು, ಅವ್ರು ತಿಂದಿದ್ದು, ಅವ್ರ ಜೊತೆಗೆ ಯಾರು ಇರ್ತಾರೋ ಅವ್ರಿಗೆ ಹಂಚ್ಕೊಂಡು ತಿಂತಾರೋ ಅದಂತೂ ಖಂಡಿತ ಸಾಧ್ಯ. ಬಟ್ ಆದರೆ ಕೈಲಾದರೆ ಅವ್ರಿಗೆ ಅಂಥದ್ದಿತ್ತು, ಅವ್ರ ಕೆಪಾಸಿಟಿ ಅಂದರೆ ಒಂದಷ್ಟು ದಪ್ಪನ ಸಂಪಾದನೆ ಮಾಡೋರು ಇತ್ತು ಕೆಪಾಸಿಟಿ ಅಂತಂದರೆ, ದಪ್ಪನ ಸಂಪಾದನೆ ಕೆಪಾಸಿಟಿ ಇತ್ತು ಅಂತಂದರೆ ಮಕ್ಳಿಗೂ ಶೇರ್ ಮಾಡಲಿ, ಹೆಂಡ್ತಿ ಮಕ್ಳಿಗೂ ಅಂತೆಲ್ಲ ನಾವು ಇಡಲೇಬೇಕಾಗುತ್ತೆ. ಮತ್ತೀಗ ಅವ್ರು ಎಲ್ಲಿಗೆ ಹೋಗ್ಬೇಕಾಗುತ್ತೆ ಅದೆಲ್ಲ ಯೋಚನೆ ಮಾಡಿ ಮಾಡಬೇಕು. ತೀರಾ ಹಂಗಂತ ಎಂಜಾಯ್ ಮಾಡ್ತೀವಂತ ಎಲ್ಲ ದುಂಪುರು ಧೂಳಿ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾವು ನಾವೇನು ಎಷ್ಟು ವರ್ಷ ಇರ್ತೀವೋ ಒಂದಷ್ಟು ವರ್ಷ ಇದ್ದೇ ಇರ್ತೀವಿ. ಆರೋಗ್ಯ ನೋಡಿ ಹೇಳ್ಬೋದು, ಮನುಷ್ಯನ ಒಂದು ಕೆಪಾಸಿಟಿ ನೋಡಿ, ಕೆಪಬಿಲಿಟಿ ಎಲ್ಲ ನೋಡಿ ನಾವು ಹೇಳ್ಬೋದು ಇಷ್ಟು ವರ್ಷ ಏನು ಬದುಕ್ತಾನೆ ಅಂತ. ಹಿಂಗಿದ್ದಾಗ ಅಷ್ಟು ವರ್ಷಕ್ಕೆ ಆಗೋಷ್ಟು ನಾವು ಜೊ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ತಂದಿದ್ದೆಲ್ಲ ಒಂದೇ ದಿನ ತಿಂದ್ಬಿಟ್ಟು ಬೆಳಗ್ಗೆ ಹೋಗ್ಬಿಟ್ಟು ತಂದೆ ಸಾಯಂಕಾಲ ಉಣ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ ಅಲ್ವಾ. ಅದೆಲ್ಲ ಏನು ಬಿಡಿಸಿ ಹೇಳೋಂಥದ್ದೇನಿಲ್ಲ. ಒಟ್ಟು ಏನು ಹೇಳ್ತೀನಿ ಈ ಮಾತಿನ ಒಂದು ಏಳು ಒಂದು ಕ್ವಶನಿಗೆ ಒಂದು ನಾನು ಅಂತಂದರೆ, ಒಟ್ಟು ಬೇಕಾದ ಕಣ್ಣಿ ಬೇಕಾದ ತಿನ್ನಲಿ, ಕಣ್ಣಿ ಬೇಕಾದ ಹಾಕ್ಕೊಳ್ಳಿ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಕೂಡಿಡೋಂಥದ್ದು ಆಸೆ ಇತ್ತು, ಕೂಡಿಡಲೇಬೇಕಾಗುತ್ತೆ. ಹಂಗಂತ ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಊಟ ತಿಂಡಿ ಬಿಡೋದು ನಂಗೆ ಅಷ್ಟು ಸರಿ ಅನಿಸಲ್ಲ. ಊಟ ತಿಂಡಿ ಎಲ್ಲ ಅವಾಯ್ಡ್ ಮಾಡಿ, ಬಟ್ಟೆ ತೊಟ್ಟೆ ಬಟ್ಟೆ ಗಿಟ್ಟೆ ಎಲ್ಲ ತೊಟ್ಕೊಳ್ಳೋದನ್ನೆಲ್ಲ ಆಸೆಗಳೆಲ್ಲ ಅವಾಯ್ಡ್ ಮಾಡಿ, ತೀರಾ ಚಿನ್ನ ಬೆಳ್ಳಿ ಅಲ್ಲಿ ಬಿದ್ದಿರಲಿ, ಚಿನ್ನ ಬೆಳ್ಳಿ ಅದು ನೆಕ್ಸ್ಟ್ ಅನದರ್ ತುಂಬ ದೇವ್ರು ಕೋಟಿ ಕೋಟಿ ಕೊಟ್ಟ ಅಂದರೆ ಹೆಚ್ಚಾಗಿ ಕೊಟ್ಟ ಹಂಗೆ ತುಂಬ ಹರ್ದೋಗ್ತೈತೆ ಅಂದಾಗ ಅದನ್ನ ಯಾರು ಬೇಕಾದ್ರೂ ತಗೊಳ್ಳಿ, ಬಟ್ ಆ ಹೊಟ್ಟೆ ಬಟ್ಟೆಗೆ ಬೇಕೇ ಬೇಕು, ಮೇಯ್ನ್ ಇಂಪಾರ್ಟೆಂಟು ಅಂತ ನಾನು ಹೇಳ್ತಾ ಅಷ್ಟೆ.
ಏನು ಇಂಪಾರ್ಟೆಂಟ್.
ಹಾಂ
ಓಕೆ, ಲೇಟ್ ಆಗುತ್ತೆ ಮಮ್ಮಿಗೆ ಹೋಗೋಕೆ. You can go now.
ಹ್ಞೂ ಬೇಗ ಬರ್ತೀನಿ, ಬೇರೆ ಕೆಲಸ ಇದೆ ಅದಕ್ಕೆ. ಆಯಿತಾ, ಬೇಗ ಬರ್ತೀನಿ, ಫೋನ್ ಮಾಡ್ತೀನಿ ಅಲ್ಲಿ ಹೋಗಿ ಆಯಿತಾ.
ಈಗ ಹೋಗಿ ಬರ್ತೀಯಾ?
ಹ್ಞೂ ಬಾಯ್.
ಹ್ಞೂ, ಹುಷಾರು,
ಹ್ಞೂ.
ಬಾಯ್.
ಮಳೆ ಬಂತಲ್ಲ, ನೆಂದ?
ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೆಂದೆ.
ಹೌದಾ?
ಓ ಮೈ ಗಾಡ್, ಪಾನಿಪುರಿ ತರಬೇಕು.
ನೀನು ಹೋದೆ, ಹಂಗೆ ಮಳೆನೂ ಜೋರು ಬಂತು.
ಮಳೆ ಜೋರ ಬಂತು.
ಹ್ಞೂ, ಬಿಡಮ್ಮ, ಮಳೆ ಬರ್ತದೆ ಬೇಡ.
ಹಾಗಲಕಾಯಿ ತೊಗೊಂಡು ಬಂದಂಗೆ ಸ್ವಲ್ಪ ಪಾನಿಪುರಿ ತಗೊಂಡು ಇನ್ನೇನು ತರದೈತೆ, ಹಸಿರು ಕೊತ್ತಂಬರಿ ಎಲ್ಲ.
ಹ್ಞೂ ಹ್ಞೂ
ಮಾರ್ನಿಂಗ್ ಅದು ಒಳ್ಳೊಳ್ಳೆ ಫ್ರೆಶ್ ತರಕಾರಿ ಅದು ಇದು ಎಲ್ಲ ಸಿಗುತ್ತೆ.
ಮಾರ್ನಿಂಗ್ ಹೋಗ್ಬಿಡು ಸುಮ್ಮನೆ, ನಾಳೆ ಬೆಳಿಗ್ಗೆ. ಬೆಳಗ್ಗೆ ಹಾಲು ಗೀಲು ತರಕ್ಕೆ ಹೋಗ್ತೀಯಲ್ಲ, ಕೊಡೋನ್ ಬಿಡು.
ಹ್ಞೂ ಹೌದು.
ಮಳೆ ಬರ್ತದೆ, ಏನಕ್ಕೆ ಹೋಗ್ತೀವಿ ಸುಮ್ಮನೆ ವೆಹಿಕಲ್ಸ್. ಮಮ್ಮಿ ಮಾರ್ಕೆಟ್ಗೆ ಹೋಗಿ ರೇಷನ್ ತೊಗೊಂಡು ಬಂದರು, ಅವನ್ನ ಜೋಡಿಸ್ತಾ ಇದ್ದೀನಿ. ಏನಾಯಿತು ಅಂದರೆ ಮಮ್ಮಿ ಇಲ್ಲಿಂದ ಹೋದ್ರ, ಹೋದ ತಕ್ಷಣಕ್ಕೆ ಮಳೆ ಜೋರಾಗಿ ಬಂದುಬಿಡ್ತು. ಅದಕ್ಕೆ ರೇಷನ್ ಅಷ್ಟೇ ತೊಗೊಂಡು ಬಂದರು, ಪಾನಿಪುರಿ ಮತ್ತು ಗೋಬಿ ಮಂಚೂರಿ ತೊಗೊಂಡು ಬರಲಿಲ್ಲ. ಮಮ್ಮಿ ಅಂದರು ಈಗ ಹೋಗಿ ತೊಗೊಂಬರಲ್ಲ ಅಂತ, ಬಟ್ ಬೇಡ ಮಮ್ಮಿ, ಇನ್ನೇನು ಮಳೆ ಬರ್ತಿದೆ, ಸುಮ್ಮನೆ ಏನಕ್ಕೆ ನೆನೆಯೋದು. ಆಲೇ ಮಮ್ಮಿ ಬರ್ಬೇಕಾದ್ರೆ ನೆನ್ಕೊಂಡು ಬಂದುಬಿಟ್ಟಿದ್ರು. ಮತ್ತು ಚಳಿ ಜ್ವರ ಬಂದ್ಬಿಡುತ್ತೆ, ಸುಮ್ಮನೆ ಏನಕ್ಕೆ ಬೇಡ, ನೆಕ್ಸ್ಟ್ ಯಾವಾಗಾದ್ರು ತಂದ್ಕೊಡಿವ್ರಂತೆ ಬಿಡಿ, ಬೇಡ ಅಂತ ಹೇಳಿದೆ. ಅದಕ್ಕೆ ಈ ಸಲ ಪಾನಿಪುರಿ ಗೋಬಿ ಮಂಚೂರಿ ಕ್ಯಾನ್ಸಲ್ ಆಯಿತು. ಓಕೆ ಗಾಯ್ಸ್, ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel.